Hi ಎಲ್ಲರಿಗೂ ನಮಸ್ಕಾರ, welcome back to Vinugowda vlogs Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನೇನಪ್ಪ ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಇವತ್ತು ನಾನು ಮೀಶೋಯಿಂದ ಒಂದು ಪ್ರಾಡಕ್ಟ್ನ ಆನ್ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಅದು ಏನು ಅಂತ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ತುಂಬ ಲೋ ಬಜೆಟಲ್ಲಿ ಪಾಕೆಟ್ ಫ್ರೆಂಡ್ಲಿಯಾಗಿ ನನಗೆ ಸಿಕ್ತು. ನಂಗೆ ಒಂಥರ ಖುಷಿ ಆಯಿತು ಇದನ್ನು ನೋಡಿ. ಅದನ್ನು ನಿಮ್ಮ ಜೊತೆ ಏನು ಅಂತ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಇದು ತುಂಬಾ ತುಂಬ ಚೀಪೆಸ್ಟ್ ನನಗೆ ಸಿಕ್ಕಿರೋ, ನಾನು ತೊಗೊಂಡ್ರೆ ಇಷ್ಟು ಆನ್ಲೈನ್ ಪ್ರೈಸಲ್ಲಿ ಇದೇ ಚೀಪೆಸ್ಟು. ಬಟ್ ತುಂಬ ಚೆನ್ನಾಗಿದೆ ಪ್ರಾಡಕ್ಟು.
ಹಾಯ್ ಎಲ್ಲರಿಗೂ, welcome back to Vinugowda vlogs Kannada.
ನನ್ನ ರಿವ್ಯೂ ಏನಪ್ಪ ಅಂತ ಹೇಳಿದ್ರೆ,
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಟೆನ್ ಔಟ್ ಆಫ್ ಟೆನ್ ಅಂತಲೇ ಕೊಡ್ಬೋದು. ಯಾಕಂದರೆ ನಾವು ಕೊಟ್ಟಿರೋ ಪ್ರೈಸ್ಗೆ ಇದು ವರ್ತ್ ಅಂದ್ರೇ ಹೇಳ್ಬೋದು.
ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ ವಿಡಿಯೋ ಮಾಡೋ ಇನ್ಸ್ಪಿರೇಷನ್ ಸಿಗುತ್ತೆ. ಇವತ್ತು ನಾನೇನಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೆ.
ನಾನು ಇದು ಯಾಕಪ್ಪ ಪರ್ಚೇಸ್ ಮಾಡಿದೆ ಅಂತ ಹೇಳಿದ್ರೆ, ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ. ಜೊತೆಗೆ ಈಗ ಇದನ್ನ ನಾನು ಒಬ್ಬಳೇ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡಬೇಕು, ನನ್ನ ಕೈಲಿ ಆಗ್ತಿಲ್ಲ, ಬೇಡ ಕ್ವಿಟ್ ಮಾಡಿಬಿಡೋಣ ಯೂಟ್ಯೂಬ್ ಚಾನಲ್ನೇ ಅನ್ನಿಸ್ತಾ ಇತ್ತು.
ಏನು ಅಂತ ನಿಮಗೆ ಮುಂದೆ ಅನ್ಬಾಕ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ತರಿಸ್ಕೊಂಡಿರೋ ಪ್ರಾಡಕ್ಟ್ ಬಂದು ಟ್ರೈಪಾಡು. ಅದು ಕಂಟಿನ್ಯೂಸ್ ಆಗಿ ವೀಡಿಯೋನ ನನ್ನ ಕೈಯಲ್ಲಿ ಹಿಡ್ಕೊಂಡು ಮಾಡೋಕ್ಕೆ ಹಿಂಸೆ ಆಗ್ತಾಯಿತ್ತು.
ಅದಕ್ಕೋಸ್ಕರ ನಾನು ಇದನ್ನು ಆನ್ ಮಾಡಿಕೊಂಡೆ. ಅನ್ಕೋತಾ ಇದ್ದೆ ಫಸ್ಟು ಹೆಂಗಿರುತ್ತೋ ಏನಿರುತ್ತೋ ಅಂತ.
ಅದಕ್ಕೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋಕ್ಕಾಗ್ತಿರಲಿಲ್ಲ.
ಬಟ್ ಬರೀ ಜಸ್ಟ್ ಒನ್ ಸೆವೆಂಟಿ ರುಪೀಸ್ಗೆ ನನಗೆ ಸಿಕ್ತು ಇದು.
ಅದಕ್ಕಾಗಿ ಈ ಟ್ರೈಪಾಡ್ನ ಬುಕ್ ಮಾಡಿದ್ದೆ. ಇದು ಲೋ ಬಜೆಟು, ನಿಮಗೆ ಇದು ಒನ್ ಸೆವೆಂಟಿ ರುಪೀಸೆಲ್ಲ ಸಿಗುತ್ತೆ ಆನ್ಲೈನ್ ಟ್ರಾನ್ಸಾಕ್ಷನ್ ಆದರೆ.
ಹಾಗಾಗಿ ನಾನು ನೋಡೋಣ ಅಂದ್ಬಿಟ್ಟು ಲೋ ಬಜೆಟಲ್ಲಿ ಇದ್ರೆ ಸಿಕ್ಕಿದ್ರೋದ್ರಿಂದ ನನಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ಬೋದು.
ನೀವು ಕ್ಯಾಶ್ ಆನ್ ಡೆಲಿವರಿ ಆದರೆ ನಿಮಗೆ ಟೂ not six ರುಪೀಸ್ಗೆ ಅವೈಲಬಲ್ ಇರುತ್ತೆ.
ನಾನು ಫಸ್ಟ್ ಆರ್ಡ್ರ್ ಮಾಡಿದಾಗ ಹೇಗಿರುತ್ತೋ ಏನೋ, ಇಷ್ಟೊಂದು ಚೀಪ್ ರೇಟಲ್ಲಿ ಸಿಗ್ತಿದೆ ಅಂತ ಅನ್ಕೋತಾ ಇದ್ದೆ.
ವರ್ತ್ ಅಂತ ಹೇಳ್ಬೋದು ನೀವು ಇದನ್ನ ಕೊಟ್ಟಿರೋ ಅಮೌಂಟ್ಗೆ ನಿಮಗೆ ಇದು ವರ್ತ್ ಆಗಿರುತ್ತೆ.
ಬಟ್ ನನ್ನ ಎಕ್ಸ್ಪೆಕ್ಟೇಷನ್ಗೂ ಮೀರಿ ತುಂಬಾ ಚೆನ್ನಾಗಿದೆ ಇದು.
ಇದೇನು ಹೈಯೆಸ್ಟ್ ಏನೇನಲ್ಲ, ಇದು ಲೋವೆಸ್ಟ್ ಪ್ರೈಸಲ್ಲಿ ನಿಮಗೆ ಒಳ್ಳೆ ಟ್ರೈಪಾಡ್ ಸಿಕ್ಕಿದೆ.
ಕೊಟ್ಟಿರೋ ದುಡ್ಡಿಗೆ ವರ್ತ್ ಅಂತಲೇ ಹೇಳ್ಬೋದು. ನೀವು ಆನ್ಲೈನಲ್ಲಿ ಪೇ ಮಾಡಿದ್ರೆ ಒನ್ ಸೆವೆಂಟಿ ರುಪೀಸ್ ಆಗುತ್ತೆ.
ಅದನ್ನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಒಳಗಡೆ.
ಬಟ್ ನೀವು ಕ್ಯಾಶ್ ಆನ್ ಡೆಲಿವರಿ ಮಾಡ್ತೀನಿ ಅಂದರೆ ಟೂ not six ರುಪೀಸ್ ಆಗುತ್ತೆ. ಇದನ್ನ ಹೆಂಗಿರುತ್ತೆ, ಏನಿದ್ರ ಫೀಚರು, ಇದ್ರ ಯಾವ ಥರ ಇರುತ್ತೆ ಅಂತ ನೋಡೋಣ. ನಾನು ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡಿ ಅದ್ರ ಫೀಚರ್ಸ್ ಬಗ್ಗೆ ಹೇಳ್ತೀನಿ. ಬಟ್ ನನಗೆ ಇಷ್ಟ ಆಗಿರೋ ಬಗ್ಗೆ ನಿಮಗೆ ಹೇಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬಿಂದ ನನಗೆ ವಿಡಿಯೋ ಮಾಡೋ ಇನ್ಸ್ಪಿರೇಷನ್ ಆಗುತ್ತೆ. ಇಲ್ಲಾಂದರೆ ನನಗೆ ಡಿಸಪಾಯಿಂಟ್ ಆಗುತ್ತೆ, ನನಗೆ ಎಷ್ಟೊಂದು ವೀಡಿಯೋ ಮಾಡ್ತಾಯಿದ್ರು ಅಂತ. ಬಟ್ ನಾನು I hope ಯಾವುದಾದ್ರೂ ಒಂದಿನ ಸರಿ ಹೋಗುತ್ತೆ ಅಂತ ನಾನು ವಿಡಿಯೋ ಮಾಡ್ತಾನೇ ಇದ್ದೀನಿ. ನೋಡೋಣ ಯಾವ ಥರ ಹೇಗಿದೆ ಅಂತ ಚೆಕ್ ಮಾಡೋಣ ಬನ್ನಿ, ಓಪನ್ ಮಾಡೋಣ. ಇದೆ ಇಷ್ಟು ಕ್ಯೂಟಾಗಿರೋ ಬಾಕ್ಸಲ್ಲಿ ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ನೋಡಿ. ಹಿಂಗೆ ತೆಗ್ದು ಈ ಥರ ಓಪನ್ ಮಾಡಿದ ತಕ್ಷಣ ನಮ್ಮ ಒಳಗಡೆ ಏನು ಕಾಣಿಸುತ್ತೆ ಅಂತ ಅಂದರೆ, ಅದ್ರ ಒಳಗಡೆ ಒಂದು ಮಿನಿ ಪ್ಯಾಕೇಜ್ ಸಿಗುತ್ತೆ ನಿಮಗೆ. ಅದು ಏನಪ್ಪ ಅಂತ ಹೇಳಿದ್ರೆ, ಈ ಥರ ನಾನೇನು ಆರ್ಡ್ರ್ ಮಾಡಿದೆ ಅಂದರೆ, ನಾನು ಆರ್ಡ್ರ್ ಮಾಡಿದ್ದು ಟ್ರೈಪಾಡ್ ವಿತ್ ಸೆಲ್ಫಿ ಸ್ಟಿಕ್ ಅಂತ. ಅದನ್ನು ನಾವು ಈ ಥರ ಓಪನ್ ಮಾಡಿದಾಗ ಒಳಗಡೆ ಒಂದು ನೀಟಾಗಿ ಯುನಿಕ್ಕಾಗಿ ಒಂದು ಕವರ್ ಹಾಕಿ ಕವರಿಂಗ್ ಮಾಡಿದ್ದಾರೆ. ತೆಗೆದ ತಕ್ಷಣ ನಮಗೆ ಏನು ಬರುತ್ತೆ ಅಂದರೆ, ಒಂದು ಬ್ಲ್ಯಾಕ್ ಕಲರ್ ಟ್ರೈಪಾಡ್ ಥರ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಚಾರ್ಜರ್ ಸುಧಾ ಕೊಟ್ಟಿರ್ತಾರೆ.
ಚಾರ್ಜರ್ ಏನಕ್ಕಪ್ಪ ಅಂತ ಅಂದರೆ ಅಲ್ಲಿ ಹೇಳ್ತೀನಿ, ಅಲ್ಲೊಂದು ಲೈಟ್ ಇದೆ, ಅದಕ್ಕೋಸ್ಕರ ಚಾರ್ಜರ್ ಕೊಟ್ಟಿದ್ದಾರೆ ನೋಡಿ. ನಾನು ತೋರಿಸ್ತಿದ್ದೀನಲ್ಲ ಅದೇ ಲೈಟು. ಅಲ್ಲಿಂದ ಒಂದು ಬಟನ್ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿದ ತಕ್ಷಣ ಅದು ಲೈಟ್ ಆನ್ ಆಗುತ್ತೆ, ಆಫ್ ಆಗುತ್ತೆ. ಅದು ವೀಡಿಯೋ ಮಾಡುವಾಗ ನಮಗೆ ಫೋಕಸಿಂಗ್ ಲೈಟ್ ಥರ ವರ್ಕ್ ಆಗುತ್ತೆ. ಈಗ ನೈಟ್ ಟೈಮೆಲ್ಲ ಸಂಜೆ ಟೈಮೆಲ್ಲ ವೀಡಿಯೋ ಮಾಡುವಾಗ. ನೆಕ್ಸ್ಟ್ ಅಲ್ಲಿ ಒಂದು ಎರಡು ಲಾಕ್ ಕೊಟ್ಟಿದ್ದಾರೆ. ಆ ಲಾಕ್ನ ನಾವು ಈ ಕಡೆ ಈ ಕಡೆ ಓಪನ್ ಮಾಡಿದಾಗ ಅಲ್ಲಿ ಫೋನ್ ಇಡ್ಬೋದು. ಫೋನ್ ಏನಾದರೂ ನಮಗೆ ಅಡ್ಜಸ್ಟಬಲ್ ಆಗಲಿಲ್ಲ ಅಂದರೆ ಹಿಂಗೆ ಜಾಸ್ತಿ ಅದನ್ನು ಎಕ್ಸ್ಪೆಂಡ್ ಮಾಡಿ ಇಡ್ಬೋದು. ನೆಕ್ಸ್ಟ್ ಏನಪ್ಪ ಅಂದರೆ ಅದು ರೊಟೇಟಿಂಗ್ ಸಿಸ್ಟಮ್ ಸಿಗುತ್ತೆ ನಿಮಗೆ, ರೊಟೇಟ್ ಮಾಡ್ಕೋಬೋದು. ಫೋನ್ ಇಟ್ಟು ನೀವು ರೊಟೇಟಿಂಗ್ ಎಲ್ಲ ಮಾಡ್ಕೊಬೋದು. ಜೊತೆಗೆ ಈ ಥರ ಲಾಂಗಾಗಿ ಹೇಳಿದ್ರೆ ಅದು ನಿಮಗೆ ಹೈಟ್ ಬರುತ್ತೆ. ಹೈಟ್ ಬಂದು ಇಲ್ಲಿ ಕೆಳಗಡೆ ಇಲ್ಲಿ ನೋಡಿ, ಇದು ಲಾಕ್ ಮಾಡೋದಿದೆ. ಈ ಥರ ಹಿಂಗೆ ಮಾಡಿದಾಗ ಲಾಕ್ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಂಡ್ ಮಾಡಿ ಮತ್ತು ಅದನ್ನು ಲಾಕ್ ಮಾಡ್ಕೊಬೋದು. ಅದು ninety degree, one thirty degree, twenty degree ಆ ಥರ ಯುನಿಕ್ ಶೇಪ್ಸಲ್ಲಿ ನೀವು ನಿಮ್ಗೆ ಯಾವ ಥರ ವೀಡಿಯೋ ಮಾಡೋಕ್ಕೆ ಅಡ್ಜಸ್ಟಬಲ್ ಅನುಕೂಲ ಆಗುತ್ತೆ ಆ ಥರ ಲಾಕ್ ಮಾಡ್ಕೊಬೋದು. ಕೆಳಗಡೆ ಮತ್ತೆ ನೀವು ಕೆಳಗಡೆ ಪ್ರೆಸ್ ಮಾಡಿದ್ರೆ ಅದು ಮತ್ತೆ ಲಾಕ್ ಆಗುತ್ತೆ. ಅಲ್ಲಿ ನೋಡಿ, ನಿಮಗೆ ವಿಡಿಯೋ ಮಾಡಬೇಕಾದ್ರೆ ಸಡನ್ನಾಗಿ ಆಫು ಆನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಫೋನಿಗೆ ಕನೆಕ್ಟ್ ಮಾಡಿಕೊಂಡ್ರೆ ಇದು ನಿಮಗೆ ಬ್ಲೂಟೂತ್ ಥರ ಡಿವೈಸ್ ಥರ ನಿಮಗೆ ಆನ್ ಆ್ಯಂಡ್ ಆಫ್ ಮಾಡ್ಕೊಬೋದು. ಅದ್ರಲ್ಲೊಂದು ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ಆಫ್ ಆಗುತ್ತೆ. ಜೊತೆಗೆ ಪ್ರೆಸ್ ಮಾಡಿಕೊಂಡ್ರೆ ಮತ್ತೆ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ಅದನ್ನು ನೀಟಾಗಿ ಪ್ಲೇಸ್ಮೆಂಟ್ ಮಾಡೋಕೆ ಅಲ್ಲೊಂದು ಜಾಗ ಕೊಟ್ಟಿದ್ದಾರೆ. ನೀವು ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಕೆಳಗಡೆ ಲಾಸ್ಟ್ ಸೆಂಟ್ರಲ್ಲಿ ಈ ಥರ ಈಗ ಓಪನ್ ಮಾಡ್ತಿದ್ದೀನಲ್ಲ ನಾನು, ಈ ಥರ ಮೂರು ಟ್ರಯಾಂಗಲ್ ಶೇಪ್ ಇರ್ತದೆ. ಓಪನ್ ಮಾಡಿದ್ರೆ ಟ್ರಯಾಂಗಲ್ ಥರ ಆಗಿ ಅದನ್ನು ಜೊತೆಗೆ ದೊಡ್ಡ ಉದ್ದಕ್ಕೆ ಬೆಂಡ್ ಮಾಡಿ ನೀವು ಕೆಳಗಡೆ ಇಡ್ಬೋದು. ನಿಮಗೆ ವೀಡಿಯೋ ಮಾಡ್ಬೇಕಾದ್ರೆ ಅಡ್ಜಸ್ಟಬಲ್ ಆಗುತ್ತೆ. ಬಟ್ ಇದು ಮಿನಿ ಆದ್ರೂ ಟೇಬಲೋ ಚೇರೋ ಏನಾದರೂ ಕೆಳಗಡೆ ಇಟ್ಕೊಂಡು ನೀವೇನು ಏನೇ ವ್ಲಾಗ್ ಮಾಡೋದು ಅದರಲ್ಲಿ ನಿಮಗೆ ಅಡ್ಜಸ್ಟಬಲ್ ಮಾಡ್ಕೋಬೋದು. ಈ ಚಿಪ್ಪನ್ನ ನೀವು ಇವಾಗ ವ್ಲಾಗ್ ದೂರ ನಿಂತ್ಕೊಂಡು ಮಾಡ್ತಾ ಇರ್ತೀರಾ, ಅಲ್ಲಿ ಆನ್ ಆ್ಯಂಡ್ ಆಫ್ ಮಾಡೋಕ್ಕಾಗಲ್ಲ ಫೋನಲ್ಲಿ, ಅದನ್ನು ಬ್ಲೂಟೂತ್ ಡಿವೈಸ್ ಕನೆಕ್ಟ್ ಮಾಡ್ಕೊಂಡು ಮಾಡ್ಕೊಬೋದು. ನೆಕ್ಸ್ಟು ಅದನ್ನೆಲ್ಲ ಒಳಗಡೆ ಪ್ರೆಸ್ ಮಾಡಿದ್ರೆ ಮತ್ತೆ ಮೊದಲು ಹೆಂಗಿರುತ್ತೆ ಹಂಗೆ ಮೇಲಿಂದ ಕೆಳಗಡೆಗೆ ಹೈಟ್ನ ಕಮ್ಮಿ ಮಾಡಿದ್ರೆ ಆಗುತ್ತೆ. ನೆಕ್ಸ್ಟ್ ಅದೆರಡು ಲಾಕ್ ಇದೆಯಲ್ಲ ಅದನ್ನು ಕ್ಲೋಸ್ ಮಾಡಿ ಮತ್ತೆ ಇದನ್ನು ಬೆಂಡ್ ಮಾಡಿ ಇಟ್ಟರೆ ಮುಗೀತು ಅಷ್ಟೇ ಅದ್ರ ಕೆಲಸ. ತುಂಬ ಚೆನ್ನಾಗಿದೆ ಫೀಚರ್ಸು. ನೆಕ್ಸ್ಟ್ ಅಲ್ಲಿ ನಾನು ತೋರಿಸಿದ್ನಲ್ಲ ನಿಮಗೆ, ಅದನ್ನು ಆನ್ ಮಾಡಿ ಲೈಟ್ನ ಆನ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ಥರ ಆನ್ ಮಾಡಬೇಕು ಅಂದರೆ, ಒಂದು ಚಾರ್ಜರ್ ಇದೆಯಲ್ಲ ಅಲ್ಲಿ ಪ್ಲಾ ಚಾರ್ಜರ್ ಪಾಯಿಂಟ್ ಕಾಣಿಸ್ತಿದೆಯಲ್ಲ, ಅದು ಪಾಯಿಂಟ್ ಹಾಕಿಬಿಟ್ಟು ನೀವು ಆಲ್ಮೋಸ್ಟ್ ಎಲ್ಲ ಪವರ್ ಬ್ಯಾಂಕು ಚಾರ್ಜಿಂಗ್ ಏನೇ ಇದ್ರೂ ಲೈಟ್ಸ್ಗಳು ನೀವು ಪವರ್ ಬ್ಯಾಂಕಲ್ಲೇ ಚಾರ್ಜ್ ಮಾಡಬೇಕು. ಯಾಕಂದರೆ ಅದು ಹಾಳಾಗಲ್ಲ, ಡೈರೆಕ್ಟ್ ಕರೆಂಟ್ ಹಾಕಬೇಡಿ ಯಾವತ್ತೂ. ಹಾಗೆ ಆಗಿ ನನ್ನೊಂದು ವಾಚ್ ಹಾಳಾಯಿತು. ನೆಕ್ಸ್ಟು ಲೈಟ್ ಆನ್ ಮಾಡ್ಕೋಬೇಕು ಅಂದರೆ ಅಲ್ಲೊಂದು ಡಾಟ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಒಂದು ಸಲ ಕ್ಲಿಕ್ ಮಾಡಿದ್ರೆ ಒಂದು ಸಲ ಬ್ರೈಟ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಸಲ ಕ್ಲಿಕ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬ್ರೈಟಾಗಿ ಬರುತ್ತೆ ಲೈಟು. ನೆಕ್ಸ್ಟ್ ಇನ್ನೊಂದು ಸಲ ಕ್ಲಿಕ್ ಮಾಡಿದ್ರೆ ಆಫ್ ಆಗುತ್ತೆ. ಇಷ್ಟೇ ಇದ್ರ ಫೀಚರು. ಬಟ್ ನಾವು ಕೊಟ್ಟಿರೋ ದುಡ್ಡಿಗೆ ತುಂಬ ವರ್ತ್ ಅಂತಲೇ ಹೇಳ್ಬೋದು.